ಥಂಬ್ನೇಲ್ ನೋಡಿದರೆ ಗುರ್ತಾಗುತ್ತೆ ಅಂದ್ಕೊಂಡಿದ್ದೀನಿ.
Hi hello friends, welcome back to our channel. ನಿಮ್ಮ ತ್ರಿವೇಣಿ. ಹೇಗಿದ್ದೀರಾ? ನಾವು ಆರಾಮಿದ್ದೀವಿ ನೋಡಿರಿ. ನೀವೆಲ್ಲ ಆರೋಗ್ಯವಾಗಿದ್ದೀರಾ ಅಂದ್ಕೊಂಡು ಭಾವಿಸ್ತಾ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ ರೀ. ಇವತ್ತು ಚೈನ್ ತೋರ್ಸಾಕತ್ತೀನಿ ರೀ. ಬೆಳ್ಳಿ ಚೈನ್ ಉಡ್ದಾರ ಅಂತ ಹೇಳ್ತಾರಲ್ಲ ರೀ, ಅದು ನನ್ನ ಮಕ್ಕಳಿಗೆ ಜವಳದಲ್ಲೇ ಹಾಕಿರೋದು. ಇದನ್ನು ಚೇಂಜ್ ಮಾಡಿ ಬೇರೆ ಒಂದು ತೊಗೊಳ್ಳೋಣ ಅಂದ್ಕೊಂಡಿದ್ದೀನಿ. ಏನು ತೊಗೋತೀನಿ ಅನ್ನೋದು ಕೂಡ ನಿಮ್ಗೆ ನಾನು ಶೇರ್ ಮಾಡ್ತೀನಿ ಫ್ರೆಂಡ್ಸ. ನನ್ನ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ಅಂದರೆ ಪ್ರತಿಯೊಬ್ಬರು ಸಹ ಸಬ್ಸ್ಕ್ರೈಬ್ ಮಾಡ್ಕೊರಿ, ಹಾಗೆ ಲೈಕ್ ಕೊಡೋದು ಮಾತ್ರ ಮರಿಬೇಡಿ. ವಿಡಿಯೋ ಸ್ಕಿಪ್ ಮಾಡದೆ ಪೂರ್ತಿ ನೋಡಿ, ಅರ್ಥ ಆಗುತ್ತೆ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್, ಹಾಗಾಗಿ ಹೇಳ್ತಾ ಇದ್ದೀನಿ. ಈಗ ನೋಡಿ, ಇವಾಗ ತೋರಿಸ್ತಾ ಇದ್ದೀನಲ್ಲ, ಈ ಥರ ಉಡ್ದಾರ ಇರುತ್ತಲ್ಲ, ಅಂದ್ರೆ ಟೊಂಕಕ್ಕೆ ಹಾಕೋದು ಉಡ್ದಾರ ರೀ, ಹುಡುಗರಿಗೆ ಹಾಕೋದು ರೀ, ಗಂಡು ಮಕ್ಕಳಿಗೆ. ಅದನ್ನು ತೋರಿಸ್ತಾ ಇದ್ದೀನಿ. ಹಾಗೆ ಮಧ್ಯಾಹ್ನ ಒಂದು ಸ್ವಲ್ಪ ಊಟಕ್ಕೆ ಮಸಾಲ ದೋಸೆ ಮಾಡ್ಕೊಂಡಿದ್ದೆ. ಅದನ್ನೊಂದು ಸ್ವಲ್ಪ ಸೌತೆಕಾಯಿ ಮತ್ತು ಶೇಂಗಾ ಹಿಂಡಿ ಏನು ಇರುತ್ತಲ್ಲ ಫ್ರೆಂಡ್ಸ್, ಅದನ್ನು ಮಾಡಿಕೊಂಡು ಊಟ ಮಾಡಿದ್ರಾಯ್ತು, ಮಧ್ಯಾಹ್ನಕ್ಕೆ ಒಂದು ಸ್ವಲ್ಪ ತಿಂದ್ರಾಯ್ತು ಅಂದ್ಕೊಂಡು ಮಾಡ್ತಾಯಿದ್ದೆ.
ಕಟ್ಟಿ ಆಗ್ತದ ಇದು ಮಾಡಿಬಿಡು ಅಷ್ಟೇ.
ಅದನ್ನು ಕೂಡ ನಿಮ್ಗೆ ಶೇರ್ ಮಾಡ್ತಾಯಿದ್ದೀನಿ.
ಆಮೇಲೆ ಮತ್ತೆ
ಇದಷ್ಟು ತಿಂದ್ಕೊಂಡು ಒಂದು ಸ್ವಲ್ಪ ಇದು ರೆಸ್ಟ್ ಮಾಡಿ ಆನಂತರ ನಾನು ಮಾರ್ಕೆಟ್ಗೆ ಹೋಗ್ಬೇಕಂದೀನಿ. ಹೋಗಿಬಿಟ್ಟು ಏನು ತೊಗೊಂಡು ಬರ್ತೀನಿ ಬೆಳ್ಳಿದು ಅಂತ ಅನ್ನೋದು ಕೂಡ ನಿಮ್ಗೆ ಶೇರ್ ಮಾಡ್ತೀನಿ. ತಪ್ಪದೆ ವಿಡಿಯೋ ಸ್ಕಿಪ್ ಮಾಡದೆ ನೋಡಿ, ಸಪೋರ್ಟ್ ಮಾಡಿ. ನೋಡಿರಿ, ಈ ಥರ ದೋಸೆ ಹಾಕ್ಕೊಂಡೇನಿ ರೀ. ಇವಾಗ ದೋಸೆ ತಿಂದುಬಿಟ್ಟು ಒಂದು ಸ್ವಲ್ಪ ರೆಸ್ಟ್ ಮಾಡ್ತೀನಿ ರೀ. ಊಟ ಅದು ಮುಗಿಸ್ಕೊಂಡೆ ರೀ. ಇವಾಗ ಒಂದು ಸ್ವಲ್ಪ ಮನೆ ಮುಂದೆ ಓಡಾಡ್ತಾಯಿದ್ದೆ. ನಮ್ಮ ಚುಮ್ಮಿ ಕೂಡ ಕುಂತಾಳ್ರಿ, ಅವಳು ನಾನು ನೋಡ್ತಾ ಮನೆ ಮುಂದೆ ಕುಂತಿದ್ದಾಳೆ ರೀ. ಹಾಗೆ ನೋಡಿರಿ, ನನ್ನ ಹೇರ್ಸು ಸ್ವಲ್ಪ ಉದ್ದು ಬಂದಾವ್ರಿ, ಒಂದು ಸ್ವಲ್ಪ ಕಟ್ ಮಾಡಿದ್ರೆ ಆಯ್ತು ಅಂದ್ಕೊಂಡು ಇದು ಮಾಡಿದ್ದೇನೆ ರೀ. ಹಾಗೇ ಇದು ಪಿಗ್ಮೆಂಟೇಷನ್ ಕೂಡ ಸ್ವಲ್ಪ ಕಡಿಮೆ ಆಗಿದೆ, ಅದಕ್ಕೋಸ್ಕರ ತೋರಿಸ್ತಾ ಇದ್ದೆ. ನೋಡಿರಿ ನಮ್ಮ ಚುಮ್ಮಿ ನೋಡಿರಿ, ನಾನು ಬಂದಿನಲ್ಲ ಹೊರಗಡೆ, ಅವಳು ಕೂಡ ಹೊರಗಡೆ ಬಂದು ಕುಂತಾಳ್ರಿ. ಇವಾಗ ಆರಾಮಾಗ್ಯದ ನೋಡಿರಿ ನಮ್ಮ ಚುಮ್ಮಿಗೆ. ರಾಯರ ಕೃಪೆಯಿಂದ ಅವರು ಅವಳು ಹುಷಾರಾಗಿದ್ದಾಳೆ ರೀ ಫ್ರೆಂಡ್ಸ. ನಾನು ನಿನ್ನೆ ಇಲ್ಲ ಮೊನ್ನೆ ವಿಡಿಯೋದಾಗ ಹಾಕಿ ನೋಡಿರಿ, ಯಾರು ಆ ವಿಡಿಯೋ ನೋಡಿಲ್ಲ ಅಂದ್ರೆ ಗುರ್ತಾಗುತ್ತೆ ಏನು ಅನ್ನೋದು. ಒಂದು ಸ್ವಲ್ಪ ಓಡಾಡಿಬಿಟ್ಟು ಆನಂತರ ನಾನು ಬೆಳ್ಳಿದು ಸಾಮಾನು ತೊಗೊಂಡು ಬರ್ತೀನಿ ಅಂತ ಹೇಳೀನಿ, ತದನಂತರ ಶೇರ್ ಮಾಡ್ತೀನಿ. ನೋಡಿ ಫ್ರೆಂಡ್ಸ್, ಇವಾಗ ನಾನು ತೊಗೊಂಡು ಬಂದೆ ನೋಡಿರಿ. ನನ್ನ ಮಗ ಓಪನ್ ಮಾಡಿ ತೋರಿಸ್ತಾ ಇದ್ದೆ ನೋಡಿರಿ. ನೋಡಿರಿ, ಈ ಥರ ಚೈನ ತೊಗೊಂಡು ಬಂದೀನಿ ರೀ.
ಅಷ್ಟು ಆಯ್ತು ನೋಡಿರಿ.
ಅದನ್ನು ಕೊಟ್ಬಿಟ್ಟು ಇದನ್ನು ನಾನು ಬಂದೀನಿ ರೀ.
ಎಷ್ಟಂದ್ರೆ ಎರಡು ಸಾವಿರದ ನಾಲ್ಕುನೂರು ರೂಪಾಯಿ ಹೋಯ್ತು ನೋಡಿರಿ.
ಇದಕ್ಕೆ ಇವಾಗ ದುಡ್ಡು ಎಷ್ಟು ಕೊಟ್ಟೀನಿ ಅನ್ನೋದು ಕೂಡ ನಾನು ಹೇಳ್ತೀನಿ, ಹಾಗೆ ನನ್ನ ತಂಗಿ ಮಗಂದು ಡ್ಯಾನ್ಸ್ ಪ್ರೋಗ್ರಾಮ್ ಇತ್ತು
ಹಾಗೆ ಗಿಡಗಳು ಸ್ವಲ್ಪ ತೋರಿಸಿದ್ರೆ ಆಯ್ತು, ತೋರಿಸಿದ್ದೇನೆ ರೀ. ವಿಡಿಯೋ ಸ್ಕಿಪ್ ಮಾಡದೆ ನೋಡಿ.
ಅವರು ಶಾಪುರದಲ್ಲಿ ಇರ್ತಾರೆ ಅವರು.
ನೋಡಿರಿ. ಈ ಥರ ಚೈನ್ ರೀ ಕೊಳ್ಳಾಗ ಹಾಕೋದ್ರು ಬೆಳ್ಳಿ ಚೈನ. ಹಾಗಾಗಿ ಲಾಸ್ಟ್ ಅಲ್ರಿ, ಹಾಗಾಗಿ ಡ್ಯಾನ್ಸ್ ಪ್ರೋಗ್ರಾಮ್ ಇತ್ತು ರೀ.
ಇದಕ್ಕೆ ಒಂದು ಇವಾಗ ನೋಡಿರಿ ರೇಟ್ ಬಂದು ಒಂದು ತೊಲೆಗೆ ಒಂದು ಸಾವಿರ ರೂಪಾಯಿ ಆಗೈತೆ ನೋಡಿರಿ.
ಹಾಗೆ ವಿಡಿಯೋ ನನಗೆ ಕಳ್ಸಿದ್ದಳ್ರಿ. ವಿಡಿಯೋ ಎಷ್ಟೊಂದು ರೇಟ್ ಜಾಸ್ತಿ ಆಗಿಬಿಟ್ಟದ್ರಿ.
ನಿಮಗೂ ಕೂಡ ಶೇರ್ ಮಾಡಲಿ ಅಂತ ಅಂದ್ಬಿಟ್ಟು.
ಇವಾಗ ಎರಡು ತೊಲೆ ಮೇಲೆ.
ಆ್ಯನ್ಯುವಲ್ ಡೇ ಫಂಕ್ಷನ್ದು ಡ್ಯಾನ್ಸ್ ಮಾಡ್ಯಾನ ರೀ. ಇಲ್ಲಿ ಮುಂದ್ಗಡೆ ನಿಂತಾನಲ್ರಿ ಹುಡುಗಿ ಕೂಡ ಇವನೇ ರೀ ನನ್ನ ತಂಗಿ ಮಗ. ರಾಯರ ಪವಾಡದಿಂದನೇ ಇವನು ಕೂಡ ಮತ್ತು ಬದುಕಿ ಬಂದಾನ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಇವನೇ ನೋಡಿರಿ. ಅದಕ್ಕೆ ನಿಮಗೂ ಶೇರ್ ಮಾಡಿದೆ. ಇವತ್ತಿನ ವಿಡಿಯೋ ಇಷ್ಟ ಆಗಿತ್ತಂದ್ರೆ ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ.